ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ಇವತ್ತು ಸೇವೆಯ ಜೊತೆ ಜೊತೆಗೆ ಈಗ ಸಂಪನ್ನರಾಗುವ ಪ್ಲಾನ್ ಮಾಡಬೇಕಂತೆ, ಕರ್ಮಾತೀತರಾಗುವಂತಹ ಗುಂಗಿನಲ್ಲಿ ತೊಡಗಬೇಕಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಮಕ್ಕಳು ಮತ್ತು ತಂದೆಯ ಜಯಂತಿ ಅರ್ಥಾತ್ ಅವತರಣೆಯ ದಿವಸವು ಒಂದೇ ಆಗಿದೆ. ಒಂದೇ ದಿವಸ ತಂದೆ ಮತ್ತು ಮಕ್ಕಳ ಜನ್ಮದಿನವಾಗುತ್ತದೆ. ಇದು ಅದ್ಭುತವಾಗಿದೆ ಅಂದಾಗ ಇದು ತಾವೆಲ್ಲ ಸಾಲಿಗ್ರಾಮ ಮಕ್ಕಳ ತಂದೆಗೆ ಶುಭಾಶಯಗಳನ್ನ ಕೊಡಲು ಬಂದಿದ್ದೀರಾ ಅಥವಾ ತಂದೆಯಿಂದ ಶುಭಾಶಯವನ್ನ ತೆಗೆದುಕೊಳ್ಳಲು ಬಂದಿದ್ದಾರಾ? ಕೊಡಲು ಬಂದಿದ್ದೀರಿ ಹಾಗೂ ತೆಗೆದುಕೊಳ್ಳಲು ಬಂದಿದ್ದೀರಿ. ಜೊತೆ ಜೊತೆಯ ಚಿಹ್ನೆ ಎಂದಾದರೂ ತಾವು ಮಕ್ಕಳ ಹಾಗೂ ತಂದೆಯ ನಡುವೆ ಪರಸ್ಪರ ತುಂಬಾ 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 ಸ್ನೇಹವಿದೆ. ಅದರ ಕಾರಣ ಜನ್ಮವೂ ಸಹ ಜೊತೆ ಜೊತೆ ಇದೆ ಮತ್ತು ಇಡೀ ಜನ್ಮ ಕಂಬೈನ್ಡ್ ಅರ್ಥಾತ್ ಜೊತೆಯಲ್ಲಿಯೇ ಇರುತ್ತೀರಿ. ಇಷ್ಟೊಂದು ಪ್ರೀತಿಯನ್ನ ನೋಡಿದ್ದೀರಾ? ಒಂದು ವೇಳೆ ಕರ್ತವ್ಯವೂ ಸಹ ತಂದೆ ಮತ್ತು ಮಕ್ಕಳದ್ದು ಒಂದೇ ವಿಶ್ವ ಪರಿವರ್ತನೆ ಮಾಡುವ ಕರ್ತವ್ಯವಾಗಿದೆ ಮತ್ತು ಪ್ರತಿಜ್ಞೆಯೂ ಏನಾಗಿದೆ? ಪರಮಧಾಮ ಮಧುರ ಮನೆಗೂ ಸಹ ಜೊತೆ ಜೊತೆಯಲ್ಲಿಯೇ ಹೋಗುತ್ತೇವೆ ಎಂತಲೋ ಅಥವಾ ಹಿಂದೆ ಹೋಗುತ್ತೇವೆ ಅಂತಲೋ ಜೊತೆ ಜೊತೆಗೆ ಹೋಗಬೇಕಾಗಿದೆ ಅಲ್ವೇ? ಅಂದಾಗ ಇಂತಹ ಸ್ನೇಹ ನಿಮ್ಮ ಮತ್ತು ತಂದೆಯದ್ದಾಗಿದೆ. ತಂದೆಯೊಬ್ಬರೇ ಏನು ಮಾಡಲು ಆಗೋದಿಲ್ಲ, ಮಕ್ಕಳು ಸಹ ಒಬ್ಬರೇ ಏನು ಮಾಡಲು ಆಗೋದಿಲ್ಲ. ಮಾಡಲು ಆಗುತ್ತದೆಯೇ? ಕೇವಲ ತಂದೆಯ ವಿನಃ ಏನು ಮಾಡುವುದಕ್ಕೆ ಆಗುತ್ತೆ?
ತಮ್ಮ ಈ ಜನ್ಮದಿನದ ನೆನಪಿನಾರ್ಥ ದ್ವಾಪರದಿಂದ ಇಲ್ಲಿಯವರೆಗೂ ಭಕ್ತರೂ ಸಹ ಆಚರಿಸುತ್ತಿದ್ದಾರೆ. ಭಕ್ತರೂ ಸಹ ಭಾವನೆಯಲ್ಲಿ ಕಡಿಮೆ ಇಲ್ಲ. ಆದರೆ ಭಕ್ತರು ಮಕ್ಕಳಲ್ಲ, ಅವರು ಪ್ರತಿ ವರ್ಷ ಆಚರಿಸುತ್ತಾರೆ. ಹಾಗೂ ತಾವು ಇಡೀ ಕಲ್ಪದಲ್ಲಿ ಒಮ್ಮೆ ಅವತರಣೆಯ ಮಹತ್ವ ಆಚರಿಸುತ್ತೀರಿ. ಅವರು ಪ್ರತಿ ವರ್ಷ ವ್ರತ ಇಡುತ್ತಾರೆ, ವ್ರತವೂ ಇಡುತ್ತಾರೆ ಹಾಗೂ ವ್ರತ ತೆಗೆದುಕೊಳ್ಳುತ್ತಾರೆ. ತಾವು ಒಂದು ಸಾರಿ ವ್ರತ ತೆಗೆದುಕೊಂಡು ಬಿಡುತ್ತೀರಿ. ಕಾಪಿ ತಮ್ಮದೇ ಆಗಿದೆ. ತಮ್ಮ ಮಹತ್ವ ಹಾಗೂ ಅವರ ನೆನಪಿನಾರ್ಥದ ಮಹತ್ವದಲ್ಲಿ ಅಂತರವಿದೆ. ಅವರೂ ಸಹ ಪವಿತ್ರತೆಯ ವ್ರತ ತೆಗೆದುಕೊಳ್ಳುತ್ತಾರೆ. ಆದರೆ ಪ್ರತಿ ವರ್ಷ ಒಂದು ದಿನಕ್ಕೋಸ್ಕರ ವ್ರತ ತೆಗೆದುಕೊಳ್ಳುತ್ತಾರೆ. ತಾವೆಲ್ಲರೂ ಸಹ ಜನ್ಮ ತೆಗೆದುಕೊಂಡ ತಕ್ಷಣ ಒಂದು ಬ ಸಾರಿ ಪವಿತ್ರತೆಯ ವ್ರತ ತೆಗೆದುಕೊಂಡಿದ್ದೀರಿ ಅಲ್ಲವೇ? ತೆಗೆದುಕೊಂಡಿದ್ದೀರಾ ಅಥವಾ ತೆಗೆದುಕೊಳ್ಳಬೇಕಾ? ತೆಗೆದುಕೊಂಡು ಬಿಟ್ಟಿದ್ದೀರಲ್ಲವೇ? ಒಂದೇ ಸಾರಿ ತೆಗೆದುಕೊಳ್ಳುತ್ತೀರಿ, ಅವರು ವರ್ಷ ವರ್ಷ ತೆಗೆದುಕೊಳ್ಳುತ್ತಾರೆ. ಎಲ್ಲರೂ ತೆಗೆದುಕೊಂಡಿದ್ದೀರಲ್ಲವೇ? ಕೇವಲ ಬ್ರಹ್ಮಚರ್ಯವಲ್ಲ, ಸಂಪೂರ್ಣ ಪವಿತ್ರತೆಯ ವ್ರತ ತೆಗೆದುಕೊಂಡಿದ್ದೀರಲ್ಲವೇ? ಕೇವಲ ಬ್ರಹ್ಮಚರ್ಯವಲ್ಲ, ಜೊತೆಯಲ್ಲಿ ಇನ್ನೂ ನಾಲ್ಕು ಇದೆ. ಈ ನಾಲ್ಕರ ವ್ರತ ತೆಗೆದುಕೊಂಡಿದ್ದೀರೋ ಕೇವಲ ಒಂದರದಷ್ಟೇ ತೆಗೆದುಕೊಂಡಿದ್ದೀರಾ? ಚೆಕ್ ಮಾಡಿಕೊಳ್ಳಿ. ಕ್ರೋಧ ಮಾಡಿಕೊಳ್ಳಲು ಅವಕಾಶವಿದೆ ಅಲ್ಲವೇ ಅಥವಾ ಇಲ್ಲವೋ? ಸ್ವಲ್ಪ ಸ್ವಲ್ಪ ಕ್ರೋಧ ಮಾಡಿಕೊಳ್ಳಬೇಕಲ್ಲ.
ಎನ್ನುತ್ತೀರಾ? ಹೇಳಿ ಪಾಂಡವರೇ ಕ್ರೋಧ ಮಾಡಿಕೊಳ್ಳುವ ಹಾಗಿಲ್ಲ ಅಲ್ಲವೇ? ಮಾಡಿಕೊಳ್ಳಬೇಕಾಗುತ್ತಾ? ಬಾಪ್ದಾದ ನೋಡಿದರೂ ಕ್ರೋಧ ಹಾಗೂ ಎಲ್ಲ ಜೊತೆಗಾರರು ಯಾರಿದ್ದಾರೆ ಆ ಮಹಾಭೂತದ ತ್ಯಾಗ ಮಾಡಿದ್ದೀರಿ. ಆದರೆ ಹೇಗೆ ಮಾತೆಯರಿಗೆ ಪ್ರವೃತ್ತಿಯವರಿಗೆ ದೊಡ್ಡ ಮಕ್ಕಳ ಜೊತೆ ಇಷ್ಟು ಪ್ರೀತಿ ಇರುವುದಿಲ್ಲ, ಮೋಹವೂ ಇರುವುದಿಲ್ಲ. ಆದರೆ ಮೊಮ್ಮಕ್ಕಳು ಮರಿಮಕ್ಕಳ ಜೊತೆ ತುಂಬ ಮೋಹ ಇರುತ್ತದೆ. ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಬಹಳ ಪ್ರೀತಿ ಇರುತ್ತದೆ. ಹಾಗೆಯೇ ಬಾಪ್ದಾದ ನೋಡಿದರೂ ಮಕ್ಕಳಿಗೂ ಸಹ ಈ ಐದು ವಿಕಾರಗಳ ಮಹಾಭೂತವೇನಿದೆ ಅವುಗಳೊಂದಿಗೆ ಪ್ರೀತಿ ಕಡಿಮೆಯಾಗಿ ಬಿಟ್ಟಿದೆ. ಆದರೆ ಈ ಐದು ವಿಕಾರಗಳ ಮರಿಮಕ್ಕಳು ಇದ್ದಾರಲ್ಲವೇ, ಚಿಕ್ಕ ಚಿಕ್ಕ ಅಂಶ ಮಾತ್ರ ವಂಶ ಮಾತ್ರ ಅವುಗಳ ಜೊತೆ ಈಗಲೂ ಸಹ ಸ್ವಲ್ಪ ಸ್ವಲ್ಪ ಪ್ರೀತಿ ಇದೆ, ಪ್ರೀತಿ ಇದೆ ಅಲ್ಲವೇ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಪವಿತ್ರತೆ ತಾವು ಬ್ರಾಹ್ಮಣರ ಎಲ್ಲದಕ್ಕಿಂತ ದೊಡ್ಡ ಶೃಂಗಾರವಾಗಿದೆ. ಆದ್ದರಿಂದ ತಮ್ಮೆಲ್ಲರ ಚಿತ್ರಗಳನ್ನ ಎಷ್ಟೊಂದು ಶೃಂಗಾರ ಮಾಡುತ್ತಾರೆ. ಈ ಪವಿತ್ರತೆಯ ಸಂಸ್ಕಾರ ಸ್ಮಾರಕ ಶೃಂಗಾರವಾಗಿದೆ. ಪವಿತ್ರತೆ ಸಂಪೂರ್ಣ ಪವಿತ್ರತೆ, ನಡೆಸುವಂತಹ ಪವಿತ್ರತೆ ಅಲ್ಲ, ಸಂಪೂರ್ಣ ಪವಿತ್ರತೆ ತಾವು ಬ್ರಾಹ್ಮಣ ಜೀವನದ ಎಲ್ಲದಕ್ಕಿಂತ ದೊಡ್ಡ ಆಸ್ತಿಯಾಗಿದೆ. ಇದೇ ರಾಯಲ್ಟಿ ವ್ಯಕ್ತಿತ್ವವಾಗಿದೆ. ಆದ್ದರಿಂದ ಭಕ್ತ ಜನರು ಸಹ ಒಂದು ದಿನ ಪವಿತ್ರ ವ್ರತವನ್ನ ಇಟ್ಟುಕೊಳ್ಳುತ್ತಾರೆ. ಇದನ್ನ ಅವರು ಅನುಸರಣೆ ಮಾಡ್ತಾರೆ. ಎರಡನೆಯದಾಗಿ ಆಹಾರ ಪಾನೀಯದ ವ್ರತ ತೆಗೆದುಕೊಳ್ತಾರೆ. ಆಹಾರ ಪಾನೀಯ ವ್ರತವೂ ಸಹ ಅವಶ್ಯಕತೆ ಇದೆ. ಏಕೆ? ತಾವು ಬ್ರಾಹ್ಮಣರು ಸಹ ಆಹಾರ ಪಾನೀಯ ವ್ರತವನ್ನ ಪಕ್ಕಾ ಮಾಡಿಕೊಂಡಿದ್ದೀರಿ ತಾನೆ. ಯಾವಾಗ ಎಲ್ಲರಿಂದ ಫಾರ್ಮ್ ತುಂಬಿಸಿಕೊಳ್ಳುತ್ತೀರಾ? ಮಧುಬನದಲ್ಲಿ ಬರುವ ಫಾರ್ಮ್ ಅನ್ನ ತುಂಬಿಸುತ್ತೀರಲ್ವಾ? ಆಹಾರ ಪಾನೀಯದ ಶುದ್ಧತೆ ಇದೆಯೇ ಎಂದು ತುಂಬಿಸಿಕೊಳ್ಳುತ್ತೀರಿ ಅಲ್ವಾ? ಅಂದರೆ ಆಹಾರ ಪಾನೀಯ ವ್ರತ ಪಕ್ಕಾ ಇದೆಯಾ? ಪಕ್ಕಾ ಇದೆಯೇನೋ ಅಥವಾ ಕೆಲವು ಬಾರಿ ಕಚ್ಚಾ ಆಗುತ್ತದೆಯೋ? ಡಬಲ್ ವಿದೇಶಿಗಳಿಗೆ ಡಬಲ್ ಪಕ್ಕಾ ತಾನೆ, ಡಬಲ್ ಪಕ್ಕಾ ಅಲ್ವಾ? ಅಥವಾ ಕೆಲವು ಬಾರಿ ಸುಸ್ತಾಗಿ ಬಿಡುತ್ತೀರಾ ಅಥವಾ ಹೇಳುತ್ತೀರಾ ಪರವಾಗಿಲ್ಲ ಇಂದು ಸ್ವಲ್ಪ ತಿಂದರೆ ಆಯ್ತು, ಸ್ವಲ್ಪ ಸಡಿಲ ಮಾಡಿಕೊಳ್ಳುತ್ತೀರಾ? ಇಲ್ಲ ತಾನೆ. ಆಹಾರ ಪಾನೀಯ ಪಕ್ಕಾ ಇದೆ ಅಲ್ವಾ? ಆದ್ದರಿಂದ ಭಕ್ತ ಜನರು ಸಹ ಆಹಾರ ಪಾನೀಯ ವ್ರತ ಮಾಡುತ್ತಾರೆ. ಮೂರನೆಯ ವ್ರತವಾಗಿದೆ ಜಾಗರಣೆಯ ವ್ರತ. ಎಚ್ಚರವಾಗಿರುತ್ತಾರೆ. ತಾವು ಬ್ರಾಹ್ಮಣರು ಸಹ ಅಜ್ಞಾನದ ನಿದ್ರೆಯಿಂದ ಜಾಗೃತರಾಗುವ ವ್ರತವನ್ನ ಮಾಡುತ್ತೀರಿ. ಮಧ್ಯ ಮಧ್ಯದಲ್ಲಿ ಅಜ್ಞಾನದ ನಿದ್ರೆ ಬರುವುದಿಲ್ಲ ತಾನೆ. ಭಕ್ತ ಜನರು ತಮ್ಮನ್ನ ಅನುಸರಣೆ ಮಾಡ್ತಾರೆ. ತಾವು ಅಷ್ಟು ಪಕ್ಕಾ ಇದ್ದೀರಾ, ಆದ್ದರಿಂದ ನಿಮ್ಮನ್ನು ಅನುಸರಣೆ ಮಾಡುತ್ತಾರೆ. ಎಂದೂ ಕೂಡ ಅಜ್ಞಾನ ಅಂದರೆ ನಿಶಕ್ತತೆಯ ಹುಡುಗಾಟಿಕೆತನದ ಆಲಸ್ಯದ ನಿದ್ರೆ ಬರಬಾರದು.
ಬಾಪ್ತಾದರವರು ಒಂದು ವಿಚಾರವನ್ನು ಮೆಜಾರಿಟಿಯಲ್ಲಿ ಮಕ್ಕಳಲ್ಲಿ ನೋಟ್ ಮಾಡಿದ್ದಾರೆ. ಪ್ರತಿಜ್ಞೆಯ ನಿಶಕ್ತತೆಗೆ ಒಂದೇ ಕಾರಣವಿದೆ, ಒಂದೇ ಶಬ್ದವಿದೆ. ಯೋಚನೆ ಮಾಡಿ, ಆ ಒಂದು ಶಬ್ದ ಯಾವುದಾಗಿದೆ? ಶಿಕ್ಷಕಿಯರು ಹೇಳಿ ಆ ಒಂದು ಶಬ್ದ ಯಾವುದು? ಪಾಂಡವರು ಹೇಳಿ ಆ ಒಂದು ಶಬ್ದ ಯಾವುದು? ನೆನಪಿಗೆ ಬಂದಿದೆ ಅಲ್ಲವೇ? ಒಂದು ಶಬ್ದ ಆಗಿದೆ ನಾನು. ಅಭಿಮಾನದ ರೂಪದಲ್ಲೂ ಸಹ ನಾನು ಬರುತ್ತದೆ ಮತ್ತು ನಿಶಕ್ತತೆ ಮಾಡುವುದರಲ್ಲೂ ನಾನು ಬರುತ್ತದೆ. ನಾನು ಏನು ಹೇಳಿದೆ, ನಾನು ಏನು ತಿಳಿಸಿದೆ, ಅದೇ ಸತ್ಯ, ಅದೇ ಆಗಬೇಕು. ಈ ನಾನು ಎನ್ನುವುದು ಅಭಿಮಾನ ಆಗಿದೆ. ನಾನು ಅನ್ನುವುದು ಪೂರ್ಣ ಆಗಿಲ್ಲ ಅಂದರೆ ಬೇಜಾರಾಗುತ್ತದೆ. ನಾನು ಮಾಡಲಿಕ್ಕೆ ಸಾಧ್ಯವಿಲ್ಲ, ನಡೆಯಲಿಕ್ಕೆ ಸಾಧ್ಯವಿಲ್ಲ, ಅದು ಕಷ್ಟವಾಗುತ್ತದೆ. ಒಂದು ದೇಹಾಭಿಮಾನದ ನಾನು ಬದಲಾವಣೆಯಾದರೆ ನಾನು ಎಂಬುದು ಸ್ವಮಾನವನ್ನು ನೆನಪು ತರಿಸುತ್ತದೆ ಹಾಗೂ ನಾನು ಎಂಬುದು ದೇಹಾಭಿಮಾನದಲ್ಲೂ ತೆಗೆದುಕೊಂಡು ಬರುತ್ತದೆ ಮತ್ತು ಬೇಜಾರು ಮಾಡಿಸುತ್ತದೆ. ನಾನು ಎಂಬುದು ಮನಸ್ಸನ್ನು ಖುಷಿಯು ಪಡಿಸುತ್ತದೆ ಹಾಗೂ ಅಭಿಮಾನದ ಚಿಹ್ನೆಯನ್ನು ತಿಳಿದುಕೊಂಡಿದ್ದೀರಿ. ಏನಾಗಿರುತ್ತದೆ ಎಂದಾದರೂ ಯಾವುದಲ್ಲಾದರೂ ಒಂದು ವೇಳೆ ದೇಹಾಭಿಮಾನದ ಅಂಶ ಮಾತ್ರವೂ ಸಹ ಇದ್ದರೆ ಅದರ ಚಿಹ್ನೆ ಏನಾಗುತ್ತದೆ? ಆ ಅಪಮಾನವನ್ನು ತಾವು ಸಹನೆ ಮಾಡಲು ಸಹನೆ ಮಾಡಲು ಆಗುವುದಿಲ್ಲ. ಅಭಿಮಾನ ಅಪಮಾನವನ್ನು ಸಹನೆ ಮಾಡಿಸುವುದಿಲ್ಲ. ಸ್ವಲ್ಪ ಯಾರಾದರೂ ಏನಾದರೂ ಅನ್ನುತ್ತಾರೆ ಅಲ್ಲವೇ, ಇದು ಸರಿಯಿಲ್ಲ, ಸ್ವಲ್ಪ ನಿರ್ಮಾಣರಾಗಿ ಬಿಡಿ ಎಂದರೆ ಆಗ ಅಪಮಾನವೆನಿಸುತ್ತದೆಯೇ? ಇದು ಅಭಿಮಾನದ ಚಿಹ್ನೆ ಆಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಬಾಪ್ದಾದಾರವರು ಪ್ರತ್ಯಕ್ಷತೆ ಸೆಕೆಂಡಿನ ಮಾತಾಗಿದೆ. ಆದರೆ ಪ್ರತ್ಯಕ್ಷತೆಗಿಂತ ಮೊದಲು ಬಾಪ್ದಾದಾರವರು ಕೇಳ್ತಿದ್ದಾರೆ, ಸ್ಥಾಪನೆ ಮಾಡುವಂತಹವರು ಎವರ್ ರೆಡಿ ಆಗಿದ್ದಾರಾ? ಪರದೆಯನ್ನ ತೆರೆಯಬಹುದಾ? ಕೆಲವರು ಕಿವಿಯನ್ನ ಶೃಂಗಾರ ಮಾಡಿಕೊಳ್ಳುತ್ತಾರೆ, ಕೆಲವರು ತಲೆಯನ್ನ. ತಯಾರಾಗಿದ್ದೀರಾ? ಯಾವಾಗ ತಯಾರಾಗುತ್ತೀರಿ? ದಿನಾಂಕವನ್ನ ಹೇಳಿ. ಹೇಗೆ ಈಗ ದಿನಾಂಕವನ್ನ ನಿಗದಿ ಮಾಡಿದ್ದೀರಿ ಅಲ್ವೇ? ಈ ತಿಂಗಳಿನ ಒಳಗೆ ಸಂದೇಶ ಕೊಡುವುದಕ್ಕೆ ಎಲ್ಲರೂ ಎವರ್ ರೆಡಿ ಆಗಿದ್ದೀರಿ. ಕಡಿಮೆ ಎಂದರೆ ಹದಿನಾರು ಸಾವಿರ ಎವರ್ ರೆಡಿ ಆಗಿರಬೇಕು. ಒಂಬತ್ತು ಲಕ್ಷ ಬಿಟ್ಟು ಬಿಡಿ, ಹದಿನಾರು ಸಾವಿರ ತಯಾರಾಗಿದೆಯೇ? ತಯಾರಾಗಿದೆಯೇ ಅಂತ ಬಾಬಾ ಕೇಳ್ತಿದಾರಣ್ಣ. ಚಪ್ಪಾಳೆಯನ್ನ ತಟ್ಟಿ ಸುಮ್ಮನೆ ಹೌದು ಎಂದು ಹೇಳಬಾರದು. ಎವರ್ ರೆಡಿ ಆಗಿ ಆಗ ಬಾಪ್ದಾದಾರವರು ಪ್ರೇರಣೆ ಕೊಡ್ತಾರೆ. ಬಾಪ್ದಾದಾ ಚಪ್ಪಾಳೆ ತಟ್ಟುತ್ತಾರೆ ಮತ್ತು ಪ್ರಕೃತಿ ತನ್ನ ಕಾರ್ಯವನ್ನ ಶುರು ಮಾಡುತ್ತದೆ. ವಿಜ್ಞಾನದವರು ತಮ್ಮ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ. ಏನು ವಿಧಾನ?
ಎಲ್ಲರೂ ರೆಡಿಯಾಗಿದ್ದೀರಾ? ಹದಿನಾರು ಸಾವಿರ ತಯಾರಾಗಿದ್ದೀರಾ? ಆಗುತ್ತಾರೆ. ತಮಗೆ ಎಲ್ಲವೂ ಗೊತ್ತಿದೆ. ಈ ಉತ್ತರ ಮುಕ್ತಗೊಳಿಸುವಂತಹದ್ದು. ಹದಿನಾರು ಸಾವಿರ ಎವರ್ ರೆಡಿ ಎಂದು ರಿಪೋರ್ಟ್ ತರಬೇಕು. ಸಂಪೂರ್ಣ ಪವಿತ್ರತೆಯಿಂದ ಸಂಪನ್ನರಾಗಿರಬೇಕು.
ವರದಾನ: ಹದ್ದಿನ ರಾಯಲ್ ಇಚ್ಛೆಗಳಿಂದ ಮುಕ್ತರಾಗಿರುತ್ತಾ ಸೇವೆ ಮಾಡುವಂತಹ ನಿಸ್ವಾರ್ಥ ಸೇವಾಧಾರಿ ಭವ. ಹೇಗೆ ಬ್ರಹ್ಮ ತಂದೆ ಕರ್ಮದ ಬಂಧನದಿಂದ ಮುಕ್ತ ನ್ಯಾರ ಆಗುವುದರಲ್ಲಿ ಪ್ರತ್ಯಕ್ಷ ಪ್ರಮಾಣ ಕೊಟ್ಟರು, ಸೇವೆಯ ಸ್ನೇಹದ ವಿನಃ ಬೇರೆ ಯಾವುದೇ ಬಂಧನವಿಲ್ಲ. ಸೇವೆಯಲ್ಲಿ ಏನು ಹದ್ದಿನ ರಾಯಲ್ ಇಚ್ಛೆಗಳಿರುತ್ತವೆ, ಅವು ಸಹ ಲೆಕ್ಕಾಚಾರದ ಬಂಧನದಲ್ಲಿ ಬಂಧಿಸುತ್ತದೆ. ಸತ್ಯ ಸೇವಾಧಾರಿ ಈ ಲೆಕ್ಕಾಚಾರಗಳಿಂದಲೂ ಸಹ ಮುಕ್ತರಾಗಿರುತ್ತಾರೆ. ಹೇಗೆ ದೇಹದ ಬಂಧನ ದೇಹದ ಸಂಬಂಧದ ಬಂಧನವಾಗಿದೆ, ಅದೇ ರೀತಿ ಸೇವೆಯಲ್ಲಿ ಸ್ವಾರ್ಥ ಇದು ಸಹ ಬಂಧನವಾಗಿದೆ. ಈ ಬಂಧನದಿಂದ ಹಾಗೂ ಲೆಕ್ಕಾಚಾರದಿಂದಲೂ ಸಹ ಮುಕ್ತ ನಿಸ್ವಾರ್ಥ ಸೇವಾಧಾರಿಗಳಾಗಿ. ಸ್ಲೋಗನ್: ವಾಯ್ದೆಗಳನ್ನು ಫೈಲ್ನಲ್ಲಿಡಬೇಡಿ, ಫೈನಲ್ ಮಾಡಿ ತೋರಿಸಿ ಅಂತ ಬಾಬಾ ಹೇಳ್ತಿದ್ದಾರೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶಾಂತಿ.